ಧ್ವನಿ ಸುರುಳಿಯನ್ನು ಇವತ್ತು ಬಿಡುಗಡೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ನೆಚ್ಚಿನ ಗೆಳೆಯರು, ನೆಚ್ಚಿನ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಅಶ್ವಥ್ ನಾರಾಯಣರವರಿಗೆ ತುಂಬು ಹೃದಯದ ಸ್ವಾಗತವನ್ನು ನಮ್ಮ ಸಂಸ್ಥೆ ಪರವಾಗಿ ಅವ್ರಿಗೆ ಕೋರ್ತಾ ಇದ್ದೇವೆ.
ಎಕ್ಸ್ಪೋಜರ್ ಕೊಡಬೇಕು. ಶಟರ್ ಸ್ಪೀಡು ISO ಜಾಸ್ತಿ ಸ್ಲೋ.
ಹಾಗೂ ಜಯರಾಮ್ರವರು ನಮ್ಮ ಹಿತೈಷಿಗಳು, ವಕೀಲ ವೃತ್ತಿಯನ್ನು ಬಿಟ್ಟು ಆರ್ಗ್ಯಾನಿಕ್ ಅಲ್ಲಿ ಒಂದು ಕ್ರಾಂತಿಯನ್ನು ಮಾಡಲಿಕ್ಕೆ ದೊಡ್ಡ ಸಾಹಸವನ್ನು ಮಾಡಿರ್ತಕ್ಕಂಥ ಗೆಳೆಯರ ಈ ಒಂದು ಮಂಟಪದಲ್ಲಿ, ಈ ಒಂದು ವೇದಿಕೆಯಲ್ಲೇ ನಾಗವಲ್ಲಿ ಬಂಗಲೆ ಇವತ್ತು ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಬೇಕು ಅಂತ ನಾವೆಲ್ಲ ಬಯಸ್ತೇವೆ. ಬಂದಿರ್ತಕ್ಕೆಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಹೇಳೋದಿಷ್ಟೇ, ನಾಗವಲ್ಲಿ ಬಂಗಲೆ ಅಂತಕ್ಕಂಥದ್ದು ಬಹಳ ವಿಶೇಷವಾದಂಥ ಒಂದು ಕಥಾವಸ್ತು. ಅಲ್ಲೂ ಸಹ ಅದನ್ನು ನಾನೊಂದು ಸಣ್ಣ ಪಾತ್ರವನ್ನು ಮಾಡಿದ್ದೇನೆ. ಆ ಪಾತ್ರ ಮತ್ತು ನಮ್ಮ ನಾಯಕಿ ಇದ್ದಾರೆ, ನಾಯಕ ಇದ್ದಾರೆ. ಬಹುಶಃ ಪ್ರತಿಯೊಬ್ಬರು ಸಹ ಈ ಒಂದು ಚಿತ್ರದಲ್ಲಿ ವಿಶೇಷವಾದ ಪಾತ್ರವನ್ನು ವಹಿಸಿ ಒಟ್ಟಾರೆ ಈ ಕಥೆಯೇ ಕಥಾ ನಾಯಕ ಅಂತ ಕೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಅಂದ್ಕೊಳ್ತಾ ಇದ್ದೆ, ನಾಗವಲ್ಲಿ ಅಂದ ತಕ್ಷಣ ಒಂದು ನಮ್ಮ ಕಲ್ಪನೆ ಇದೆ, ಆ ಕಲ್ಪನೆಗೆ ಓ ನಾಗವಲ್ಲಿ ಅಂದ ತಕ್ಷಣ ಏನೋ ಇದೆ. ಆದರೆ ನಾನು ಕತೆ ಕೇಳಾದ್ಮೇಲೆ ಬಹಳ ಖುಷಿ, ಕುತೂಹಲ ಕೆರಳಿತು. ಆ ಕಥೆಯ ಒಂದು ಭೂಮಿಕೆಯನ್ನ ಮತ್ತು ಆ ಒಂದು ಕಥೆಯನ್ನ ಬಹಳ ಚೆನ್ನಾಗಿ ಎಣೆದಿದ್ದಾರೆ. ನಮ್ಮ ಆ ಕಥೆ ಹೇಳ್ಬೇಕಂದ್ರೆ ಮನುಷ್ಯನಲ್ಲಿ ಪ್ರತಿಯೊಬ್ಬರು ಸಹ ಅರಿಷಡ್ವರ್ಗಗಳಿರ್ತವೆ. ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ ಇವೆಲ್ಲವೂ ಸಹ ಇರ್ತವೆ. ಯಾವುದೇ ಒಂದು ಸ್ವಲ್ಪ ಜಾಸ್ತಿ ಆದ್ರೂ ಕಷ್ಟನೇ, ಯಾವುದದು ಹೊರತಾಗೇನಿಲ್ಲ. ಬಹುಶಃ ಈ ಒಂದು ತಿರುಳನ್ನ ಇಟ್ಕೊಂಡು ಆ ತಿರುಳನ್ನ ತುಂಬಾ ಚೆನ್ನಾಗಿ ಕಥೆಯಲ್ಲಿ ಎಳೆದಿದ್ದಾರೆ. ಚಿತ್ರೀಕರಣದಲ್ಲಿ ನಾನು ನೋಡಿದ್ದೇನೆ, ಚಿತ್ರ ಕಂಪ್ಲೀಟ್ ಆದ್ಮೇಲೆ ಯೂಸ್ ಸೆನ್ಸರ್ ಆದ್ಮೇಲೂ ನೋಡಿದ್ದೇನೆ. ಒಂದು ಹೊಸ ಪ್ರಯೋಗವನ್ನ ಮಾಡಿರ್ತಕ್ಕಂಥ ಈ ಚಿತ್ರದ ಧ್ವನಿ ಸುರುಳಿಯ ಈ ಒಂದು ಬಿಡುಗಡೆ ಸಮಾರಂಭಕ್ಕೆ ನಾನು ಶುಭ ಹಾರೈಸ್ತೇನೆ. ಬಹುಶಃ ನನ್ನ ತಮ್ಮ ರವಿಶಂಕರ್ ಅವರಿಲ್ಲ, ಟಪೋರಿ ಸಿನಿಮಾವನ್ನು ಮಾಡಿದ್ರು 2001ರಲ್ಲಿ. ನಂತರ ಶಿವಾನಿ ಸಿನಿಮಾ, ನನ್ನ ದೊಡ್ಡಣ್ಣ ನೆಲಮಂಗಲದಲ್ಲಿ ಮುನ್ಸಿಪಲ್ ಅಧ್ಯಕ್ಷರಾಗಿದ್ದರು, ಜಿಲ್ಲಾ ಪಂಚಾಯತ್ ಮೆಂಬರ್ ಗಿರಿಧರ್ ಅವರು ಸಹ ಇವತ್ತಿಲ್ಲ. ಅವರಿಲ್ಲದ ಸಂದರ್ಭದಲ್ಲಿ ಮತ್ತೆ ಸಹೋದರ ಮಹೇಶ್ ಮತ್ತು ನಮ್ಮ ನೇವಿ ಮಂಜೂರವರು, ನಿವೃತ್ತ ಒಬ್ಬ ಸೇನಾಧಿಕಾರಿ, ಇಬ್ಬರು ಸೇರಿ ಸಿನಿಮಾಗಳನ್ನು ಮಾಡತಕ್ಕಂಥ ದಿಕ್ಕಿನಲ್ಲಿ ಸಾಗಿದ್ದಾರೆ. ಈಗಾಗಲೇ ಡಿಂಕು ಅಂತಕ್ಕಂಥ ಒಂದು ಸಿನಿಮಾ ಈಗಾಗಲೇ OTT ಪ್ಲಾಟ್ಫಾರ್ಮಲ್ಲಿ ಹೋಗಿದೆ. ಅದರ ನಾಯಕ ನಟರು ಸಹ ಬಂದಿದ್ದಾರೆ. ಒಟ್ಟಾರೆಯಾಗಿ kannada ಚಿತ್ರರಂಗದಲ್ಲಿ ಒಳ್ಳೆಯ ಕಥಾವಸ್ತುವೇ ನಾಯಕನಾಗಿ ಕಥೆಯ ಮೇಕಿಂಗ್ ಏನಿದೆ ಮತ್ತು ಸಂಗೀತ ಏನಿದೆ ಮತ್ತು ಅದರ ಸಿನಿಮಾದ ತಿರುಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ kannada ಚಿತ್ರರಂಗ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಇರ್ಬೋದು, ಅಥವಾ ಹಿಂದಿನ ದೊಡ್ಡ ದೊಡ್ಡ ಏನು ಇವತ್ತು ಮೂಕಿಯಿಂದ ಹಿಡಿದು ಟಾಕಿ ನಂತರ ಬಂದಂಥ ಹಲವಾರು ಚಿತ್ರಗಳಲ್ಲಿ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ನೋಡ್ತಾ ಇದ್ದೇವೆ. ಚಿತ್ರರಂಗ, kannada ಚಿತ್ರರಂಗ ವಿಶೇಷವಾಗಿ ವಿಶ್ವದ ಚಿತ್ರರಂಗದ ಭೂಪಟದಲ್ಲಿ ವಿಶೇಷವಾದ ಒಂದು ಹೆಜ್ಜೆಯನ್ನು ಇಟ್ಟಿದೆ ಮತ್ತು ದಾಖಲೆಯನ್ನು ಮಾಡಿದೆ. ಆ ದಿಕ್ಕಿನಲ್ಲಿ ನಮ್ಮ ನಾಗವಲ್ಲಿ ಬಂಗ್ಲೆ ಒಂದು ಹೊಸ ಶಕೆಯನ್ನು, ಹೊಸ ಒಂದು ದಿಕ್ಕನ್ನು ಕೊಂಡೊಯ್ಲಿ ಸಿನಿಮಾ ನಾನು ಹೇಳ್ತಾ ಇರ್ತೇನೆ. ಯಾಕಂದರೆ ನಾನು ಚಿತ್ರರಂಗಕ್ಕೆ ಬಹಳ ಸಮೀಪವಾಗಿರೋದ್ರಿಂದ ಚಿತ್ರರಂಗದ ನನ್ನ ಮೊದಲನೇ ಚಿತ್ರ ದ್ವಾರಕೀಶ್ ಅವರು ರಾವಣ ರಾಜ್ಯ ಚಿತ್ರದಲ್ಲಿ ಪ್ರವೇಶ ಮಾಡಿದೆ ನಾಗಾಭರಣ ಅವರ ನಿರ್ದೇಶನದಲ್ಲಿ. ಹತ್ತು ಹಲವಾರು ಚಿತ್ರಗಳು, ಧಾರಾವಾಹಿಗಳು ಅಭಿನಯಿಸಿದ್ರು ಸಹ ಬಹುಶಃ ಚಿತ್ರ ನಾವು ಕಲಾವಿದರು ಸಾವಿಲ್ಲ, ಆದರೆ ಚಿತ್ರಕ್ಕೆ ಸಾವಿಲ್ಲ. ಚಿತ್ರ ಮತ್ತು ಆ ಕಲಾವಿದ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತೇವೆ. ಹಾಗೆ ಈ ಒಂದು ಚಿತ್ರ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸ್ತಾ ಈ ಸಂದರ್ಭದಲ್ಲಿ ನಮ್ಮ ನಾಯಕ ನಟಿಯನ್ನು ಸಹ ಈ ಸಂದರ್ಭದಲ್ಲಿ ಬರಬೇಕು ಅಂತ ಹೇಳಿ ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ. ಅವರು ಸಹ ಬರಬೇಕು ಮತ್ತು ಎಲ್ಲರನ್ನೂ ಕರೀಲಿಕ್ಕೆ ಕಷ್ಟ ಆಗ್ಬೋದು. ಒಬ್ಬ ನಾಯಕಿ ಮತ್ತು ನಮ್ಮ ನಾಯಕ ಹಾಗೂ ಟಿಂಕು ಚಿತ್ರದ ನಾಯಕ ಅವರು ಮೂರು ಜನ ಬರಬೇಕು ಅಂತ ಹೇಳಿ ನನ್ನ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ ಸ್ವಾಮಿ.
ಮಾತಾಡಬೇಡಿ, ಆಮೇಲೆ.
ಓಕೆ, ಬನ್ನಿ.